ಅವ್ರ ಜೊತೆಯಾಗಿಯೇ ನಾವು ಕೆಲಸ ಮಾಡಬೇಕಾಗ್ತದೆ. ಅವ್ರ ಸಹಕಾರ ಬಹಳ ಮುಖ್ಯ ಅದ. ಜನಪ್ರತಿನಿಧಿಗಳ ಸಹಕಾರ ಇಲ್ಲದೆ ಅಧಿಕಾರಿಗಳು, ಅಧಿಕಾರಿ ಮತ್ತು ಜನಪ್ರತಿನಿಧಿ ಅನ್ನೋದು ಒಂದು ಬಂಡಿ ಎರಡು ಚಕ್ರ. ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ನ್ಯೂನ್ಯತೆಗಳು ಇರ್ತಾವೆ. ಆ ನ್ಯೂನ್ಯತೆಗಳನ್ನು ಸರಿಪಡಿಸಿ ನಾವು ಒಳ್ಳೆಯ ರೀತಿ ಕೆಲಸ ಮಾಡ್ಬೇಕಂದ್ರೆ ಜನರು ಕೂಡ ಅದಕ್ಕೆ ಅಷ್ಟೇ ಸಹಕಾರ ನೀಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಜನನೂ ಅಷ್ಟೇ ಸಹಕಾರ ನೀಡಿದ್ದಾರೆ. ನಾವು ಕೂಡ ಆ ಒಂದು ನಮ್ಮ ಒಂದು ಕೆಲಸವನ್ನು ನಾವು ಕೆಲಸ ಮಾಡಬೇಕಾದ್ರೆ ಜನ ನಮಗೆ ಭಾಳಷ್ಟು ಸಹಕಾರ ನೀಡಿದ್ರೆ ಮಾತ್ರ ಸಾಧ್ಯ ಅದು ಈ ಕೆಲಸ ಮಾಡ್ಲಿಕ್ಕೆ. ನಾವು ಜನರ ಮಧ್ಯದಲ್ಲಿಯೇ ಇದ್ದು ಅವರ ಸಮಸ್ಯೆಗಳನ್ನು ಆಲಿಸಿ ಆ ಒಂದು ಕೆಲಸವನ್ನು ನಾವು ಮಾಡಿ ಕಾರ್ಯರೂಪಕ್ಕೆ ತರ್ಲಿಕ್ಕೆ ಯಾವತ್ತು ಸಾಧ್ಯ ಆಗ್ತದೆ ಅವತ್ತು ಒಬ್ಬ ಅಧಿಕಾರಿ ಮಾಡ್ತಕ್ಕಂಥ ಕೆಲಸ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭ. ಗ್ರಾಮದ ಗ್ರಾಮದಲ್ಲಿ ಮನೆ ಮನೆಗೆ ಯಾರು ಇನ್ನೂ ಶೌಚಾಲಯಗಳನ್ನು ಕಟ್ಕೊಂಡಿಲ್ಲ, ದಯವಿಟ್ಟು ಶೌಚಾಲಯಗಳನ್ನು ಕಟ್ಕೊಂಡು ಈ ಬಯಲು ಮುಕ್ತ ಗ್ರಾಮವನ್ನಾಗಿ ಮಾಡುವುದು ನಮ್ಮ ಮೊದಲು ಆದ್ಯತೆ ಇರೋದರಿಂದ ಅದಕ್ಕೂ ಕೂಡ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಮಗೆ ಯಾವತ್ತೂ ಬೆನ್ನೆಲುಬಾಗಿರ್ತಾರೆ.